Tirumala Tirupati ದೇವಸ್ಥಾನ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರದ ಸಮಾಚಾರ. ಪ್ರಸ್ತುತ ಸರ್ವದರ್ಶನಕ್ಕಾಗಿ ಅಥವಾ ಫ್ರೀ ದರ್ಶನಕ್ಕಾಗಿ, ಯಾವುದೇ ರೀತಿಯ ಟಿಕೆಟ್ಗಳಿಲ್ದಿರುವ ಫ್ರೀ ದರ್ಶನಕ್ಕಾಗಿ ಸುಮಾರು ಆರು ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆ ಪ್ರಸ್ತುತ ಮೂರು ಕಂಪಾರ್ಟ್ಮೆಂಟ್ಗಳನ್ನೋದು ಫುಲ್ ಆಗಿದೆ. ನಾಳೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಸೇವೆಗಳಾದ ಕಲ್ಯಾಣೋತ್ಸವ, ಹಾಗೆ ಆರ್ಜಿತ ಬ್ರಹ್ಮೋತ್ಸವ, ಊಂಜಲ್ ಸೇವಾ, ಹಾಗೆ ಸಹಸ್ರ ದೀಪಾಲಂಕರಣ ಸೇವಾ, ಈ ಸೇವೆಗಳಿಗಾಗಿ ಜೂನ್ ತಿಂಗಳಿಗಾಗಿ ರಿಲೀಸ್ ಆಗ್ತಾ ಇದೆ. ನಾಳೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ. ಯಾರಿಗೆ ಈ ಟಿಕೆಟ್ಗಳು ಜೂನ್ ತಿಂಗಳಿಗಾಗಿ ಬೇಕಾಗಿದೆ ಅನ್ನೋರು ಇರ್ತಾರೋ ಅವರು ಈ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಬೋದಾಗತ್ತೆ T T D ವೆಬ್ಸೈಟ್ನಲ್ಲಿ. ವರ್ಚುವಲ್ ಸೇವಾ ಟಿಕೆಟ್ಗಳೊಂದಿಗೆ ದರ್ಶನ ಪಡೆದುಕೊಳ್ಳುವುದಕ್ಕಾಗಿ ಐದುನೂರು ರೂಪಾಯಿಯ ಸ್ಪೆಷಲ್ ಎಂಟ್ರಿ ದರ್ಶನದ ಟಿಕೆಟ್ಗಳನ್ನೋದು ಸಹ ಜೂನ್ ತಿಂಗಳಿಗಾಗಿ ನಾಳೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ T T D ವೆಬ್ಸೈಟ್ನಲ್ಲಿ ಓಪನ್ ಆಗುತ್ತೆ. ಜೂನ್ ತಿಂಗಳಿಗಾಗಿ ಈ ಟಿಕೆಟ್ಗಳು, ದರ್ಶನದ ಟಿಕೆಟ್ಗಳು, ಫೈವ್ ಹಂಡ್ರೆಡ್ ರುಪೀಸ್ ದರ್ಶನದ ಟಿಕೆಟ್ಗಳು ಯಾರಿಗೆ ಬೇಕಾಗಿದೆ ಅವರು ಬುಕ್ ಮಾಡ್ಕೊಬೋದಾಗತ್ತೆ. ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು ಅರವತ್ತ್ಮೂರು ಸಾವಿರದ ಇನ್ನೂರ ಐವತ್ತೊಂದು ಜನ ಭಕ್ತರು ದರ್ಶನ ಪಡೆದುಕೊಂಡಿರ್ತಾರೆ. ಮಂಗಳವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿಯ ಆದಾಯ ಸುಮಾರು ನಾಲ್ಕು ಕೋಟಿ ಹದಿನಾಲ್ಕು ಲಕ್ಷ ರೂಪಾಯಿ.